ನೋಡಿ, 2000ನೇ ಇಸ್ವಿಯಿಂದ ಹಿಡಿದು 2015ರವರೆಗಿನ ಅಸಹಜ ಸಾವಿನ ಲೆಕ್ಕ ಕೊಡಬೇಕು ಅಂತ ಕೋರಿ ಮಾಹಿತಿ ಹಕ್ಕು ಕಾಯ್ದೆಗೆ ಒಂದು ಅರ್ಜಿಯನ್ನ ಸಲ್ಲಿಸಲಾಗಿದೆ. ಆ ಮಾಹಿತಿ ಹಕ್ಕು ಒಂದು ಸ್ಫೋಟಕ ವಿಚಾರವನ್ನ ಈಗ ಆಚೆ ಹಾಕಿದೆ. ಈಗಾಗಲೇ ನಾವು ಹೇಳ್ತಾ ಇದ್ದ ಹಾಗೆ ಅಸಹಜ ಸಾವಿನ ಬಗ್ಗೆ ಯಾವುದೇ ರೀತಿಯ ಲೆಕ್ಕಾಚಾರ ಲಭ್ಯ ಇಲ್ಲ. ಈ belthangaddy police station ವ್ಯಾಪ್ತಿಯಲ್ಲಿ ಎಷ್ಟೆಲ್ಲ ಅನ್ಯಾಚುರಲ್ ಡೆತ್ಗಳು ನಡೆದಿದೆ, ಅದ್ರ ಬಗ್ಗೆ ಒಂದೇ ಒಂದು ಲೆಕ್ಕಾಚಾರ ಇಲ್ಲ. ಇದು ಹೇಗ್ ಸಾಧ್ಯ? ಹಾಗಿದ್ರೆ 2000ದಿಂದ 2015ರವರೆಗಿನ ಆ ಎಲ್ಲ ಲೆಕ್ಕಾಚಾರದ ದಾಖಲೆಯನ್ನ ನಾಶಪಡಿಸುವಂತ ಕೆಲಸ ಆಯ್ತಾ? ಆಗಿದ್ದರೆ ಅದು ಯಾರಿಂದ ಮತ್ತು ಏತಕ್ಕಾಗಿ? 2000ದಿಂದ 2015ರವರೆಗಿನ ಅಸಹಜ ಸಾವಿನ ಮಾಹಿತಿ ಕೋರಿದ ಅರ್ಜಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ, ಮೃತರ ಗುರುತು ಪತ್ತೆ ಹಚ್ಚೋದಕ್ಕೆ ಹೊರಡಿಸಿದಂತ ಪತ್ರಿಕಾ ವರದಿ, ಭಿತ್ತಿಪತ್ರ, ಮರಣೋತ್ತರ ಪರೀಕ್ಷಾ ವರದಿ ನೀಡುವಂತೆ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಇದೇ ಡಾಕ್ಯುಮೆಂಟ್ ತಾವೀಗೇನು ಗಮನಿಸ್ತಾ ಇದ್ದೀರಿ, ಅದೇ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಸಲ್ಲಿಸಿದ್ದರು RTI ಕಾರ್ಯಕರ್ತ. ಏನೇನು 2000ದಿಂದ 2015ರವರೆಗಿನ ಅಸಹಜ ಸಾವಿನ ಮಾಹಿತಿ ಕೋರಿದಂತ ಅರ್ಜಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ. ನೋಡಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ, ಮೃತರ ಗುರುತು ಪತ್ತೆ ಹಚ್ಚೋದಕ್ಕೆ ಹೊರಡಿಸಿದ ಪತ್ರಿಕಾ ವರದಿ, ಭಿತ್ತಿಪತ್ರ, ಮರಣೋತ್ತರ ಪರೀಕ್ಷಾ ವರದಿ ನೀಡುವಂತೆ ಮನವಿಯನ್ನ ಸಲ್ಲಿಸಲಾಗಿದೆ. ಈ ಅರ್ಜಿಯ ಮೂಲಕ ಮಾಹಿತಿ ಹಕ್ಕಿನಲ್ಲಿ RTI ಕಾರ್ಯಕರ್ತ ಅರ್ಜಿಯನ್ನ ಸಲ್ಲಿಸಿದ್ದು, ಆ ಡಾಕ್ಯುಮೆಂಟ್ ಅನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, 2000ನೇ ಇಸ್ವಿಯಿಂದ ಹಿಡಿದು 2015ರವರೆಗಿನ ಅಸಹಜ ಸಾವಿನ ಲೆಕ್ಕ ಕೊಡಬೇಕು ಅಂತ ಕೋರಿ ಮಾಹಿತಿ ಹಕ್ಕು ಕಾಯ್ದೆಗೆ ಒಂದು ಅರ್ಜಿಯನ್ನ ಸಲ್ಲಿಸಲಾಗಿದೆ. ಆ ಮಾಹಿತಿ ಹಕ್ಕು ಒಂದು ಸ್ಫೋಟಕ ವಿಚಾರವನ್ನ ಈಗ ಆಚೆ ಹಾಕಿದೆ. ಈಗಾಗಲೇ ನಾವು ಹೇಳ್ತಾ ಇದ್ದ ಹಾಗೆ ಅಸಹಜ ಸಾವಿನ ಬಗ್ಗೆ ಯಾವುದೇ ರೀತಿಯ ಲೆಕ್ಕಾಚಾರ ಲಭ್ಯ ಇಲ್ಲ. ಈ belthangaddy police station ವ್ಯಾಪ್ತಿಯಲ್ಲಿ ಎಷ್ಟೆಲ್ಲ ಅನ್ಯಾಚುರಲ್ ಡೆತ್ಗಳು ನಡೆದಿದೆ, ಅದ್ರ ಬಗ್ಗೆ ಒಂದೇ ಒಂದು ಲೆಕ್ಕಾಚಾರ ಇಲ್ಲ. ಇದು ಹೇಗ್ ಸಾಧ್ಯ? ಹಾಗಿದ್ರೆ 2000ದಿಂದ 2015ರವರೆಗಿನ ಆ ಎಲ್ಲ ಲೆಕ್ಕಾಚಾರದ ದಾಖಲೆಯನ್ನ ನಾಶಪಡಿಸುವಂತ ಕೆಲಸ ಆಯ್ತಾ? ಆಗಿದ್ದರೆ ಅದು ಯಾರಿಂದ ಮತ್ತು ಏತಕ್ಕಾಗಿ?
2000ದಿಂದ 2015ರವರೆಗಿನ ಅಸಹಜ ಸಾವಿನ ಮಾಹಿತಿ ಕೋರಿದ ಅರ್ಜಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ, ಮೃತರ ಗುರುತು ಪತ್ತೆ ಹಚ್ಚೋದಕ್ಕೆ ಹೊರಡಿಸಿದಂತ ಪತ್ರಿಕಾ ವರದಿ, ಭಿತ್ತಿಪತ್ರ, ಮರಣೋತ್ತರ ಪರೀಕ್ಷಾ ವರದಿ ನೀಡುವಂತೆ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಇದೇ ಡಾಕ್ಯುಮೆಂಟ್ ತಾವೀಗೇನು ಗಮನಿಸ್ತಾ ಇದ್ದೀರಿ, ಅದೇ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಸಲ್ಲಿಸಿದ್ದರು RTI ಕಾರ್ಯಕರ್ತ. ಏನೇನು 2000ದಿಂದ 2015ರವರೆಗಿನ ಅಸಹಜ ಸಾವಿನ ಮಾಹಿತಿ ಕೋರಿದಂತ ಅರ್ಜಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ. ನೋಡಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ, ಮೃತರ ಗುರುತು ಪತ್ತೆ ಹಚ್ಚೋದಕ್ಕೆ ಹೊರಡಿಸಿದ ಪತ್ರಿಕಾ ವರದಿ, ಭಿತ್ತಿಪತ್ರ, ಮರಣೋತ್ತರ ಪರೀಕ್ಷಾ ವರದಿ ನೀಡುವಂತೆ ಮನವಿಯನ್ನ ಸಲ್ಲಿಸಲಾಗಿದೆ. ಈ ಅರ್ಜಿಯ ಮೂಲಕ ಮಾಹಿತಿ ಹಕ್ಕಿನಲ್ಲಿ RTI ಕಾರ್ಯಕರ್ತ ಅರ್ಜಿಯನ್ನ ಸಲ್ಲಿಸಿದ್ದು, ಆ ಡಾಕ್ಯುಮೆಂಟ್ ಅನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, 2000ನೇ ಇಸ್ವಿಯಿಂದ ಹಿಡಿದು 2015ರವರೆಗಿನ ಅಸಹಜ ಸಾವಿನ ಲೆಕ್ಕ ಕೊಡಬೇಕು ಅಂತ ಕೋರಿ ಮಾಹಿತಿ ಹಕ್ಕು ಕಾಯ್ದೆಗೆ ಒಂದು ಅರ್ಜಿಯನ್ನ ಸಲ್ಲಿಸಲಾಗಿದೆ. ಆ ಮಾಹಿತಿ ಹಕ್ಕು ಒಂದು ಸ್ಫೋಟಕ ವಿಚಾರವನ್ನ ಈಗ ಆಚೆ ಹಾಕಿದೆ. ಈಗಾಗಲೇ ನಾವು ಹೇಳ್ತಾ ಇದ್ದ ಹಾಗೆ ಅಸಹಜ ಸಾವಿನ ಬಗ್ಗೆ ಯಾವುದೇ ರೀತಿಯ ಲೆಕ್ಕಾಚಾರ ಲಭ್ಯ ಇಲ್ಲ. ಈ belthangaddy police station ವ್ಯಾಪ್ತಿಯಲ್ಲಿ ಎಷ್ಟೆಲ್ಲ ಅನ್ಯಾಚುರಲ್ ಡೆತ್ಗಳು ನಡೆದಿದೆ, ಅದ್ರ ಬಗ್ಗೆ ಒಂದೇ ಒಂದು ಲೆಕ್ಕಾಚಾರ ಇಲ್ಲ. ಇದು ಹೇಗ್ ಸಾಧ್ಯ? ಹಾಗಿದ್ರೆ 2000ದಿಂದ 2015ರವರೆಗಿನ ಆ ಎಲ್ಲ ಲೆಕ್ಕಾಚಾರದ ದಾಖಲೆಯನ್ನ ನಾಶಪಡಿಸುವಂತ ಕೆಲಸ ಆಯ್ತಾ? ಆಗಿದ್ದರೆ ಅದು ಯಾರಿಂದ ಮತ್ತು ಏತಕ್ಕಾಗಿ? 2000ದಿಂದ 2015ರವರೆಗಿನ ಅಸಹಜ ಸಾವಿನ ಮಾಹಿತಿ ಕೋರಿದ ಅರ್ಜಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ, ಮೃತರ ಗುರುತು ಪತ್ತೆ ಹಚ್ಚೋದಕ್ಕೆ ಹೊರಡಿಸಿದಂತ ಪತ್ರಿಕಾ ವರದಿ, ಭಿತ್ತಿಪತ್ರ, ಮರಣೋತ್ತರ ಪರೀಕ್ಷಾ ವರದಿ ನೀಡುವಂತೆ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಇದೇ ಡಾಕ್ಯುಮೆಂಟ್ ತಾವೀಗೇನು ಗಮನಿಸ್ತಾ ಇದ್ದೀರಿ, ಅದೇ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಸಲ್ಲಿಸಿದ್ದರು RTI ಕಾರ್ಯಕರ್ತ. ಏನೇನು 2000ದಿಂದ 2015ರವರೆಗಿನ ಅಸಹಜ ಸಾವಿನ ಮಾಹಿತಿ ಕೋರಿದಂತ ಅರ್ಜಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ.
ನೋಡಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ, ಮೃತರ ಗುರುತು ಪತ್ತೆ ಹಚ್ಚೋದಕ್ಕೆ ಹೊರಡಿಸಿದ ಪತ್ರಿಕಾ ವರದಿ, ಭಿತ್ತಿ ಪತ್ರ, ಮರಣೋತ್ತರ ಪರೀಕ್ಷಾ ವರದಿ ನೀಡುವಂತೆ ಮನವಿಯನ್ನ ಸಲ್ಲಿಸಲಾಗಿದೆ. ಈ ಅರ್ಜಿಯ ಮೂಲಕ ಮಾಹಿತಿ ಹಕ್ಕಿನಲ್ಲಿ RTI ಕಾರ್ಯಕರ್ತ ಅರ್ಜಿಯನ್ನ ಸಲ್ಲಿಸಿದ್ದು, ಆ ಡಾಕ್ಯುಮೆಂಟ್ ಅನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, 2000ನೇ ಇಸ್ವಿಯಿಂದ ಹಿಡಿದು 2015ರವರೆಗಿನ ಅಸಹಜ ಸಾವಿನ ಲೆಕ್ಕ ಕೊಡಬೇಕು ಅಂತ ಕೋರಿ ಮಾಹಿತಿ ಹಕ್ಕು ಕಾಯ್ದೆಗೆ ಒಂದು ಅರ್ಜಿಯನ್ನ ಸಲ್ಲಿಸಲಾಗಿದೆ. ಆ ಮಾಹಿತಿ ಹಕ್ಕು ಒಂದು ಸ್ಫೋಟಕ ವಿಚಾರವನ್ನ ಈಗ ಆಚೆ ಹಾಕಿದೆ. ಈಗಾಗಲೇ ನಾವು ಹೇಳ್ತಾ ಇದ್ದ ಹಾಗೆ ಅಸಹಜ ಸಾವಿನ ಬಗ್ಗೆ ಯಾವುದೇ ರೀತಿಯ ಲೆಕ್ಕಾಚಾರ ಲಭ್ಯ ಇಲ್ಲ. ಈ belthangaddy police station ವ್ಯಾಪ್ತಿಯಲ್ಲಿ ಎಷ್ಟೆಲ್ಲ ಅನ್ಯಾಚುರಲ್ ಡೆತ್ಗಳು ನಡೆದಿದೆ, ಅದ್ರ ಬಗ್ಗೆ ಒಂದೇ ಒಂದು ಲೆಕ್ಕಾಚಾರ ಇಲ್ಲ. ಇದು ಹೇಗ್ ಸಾಧ್ಯ? ಹಾಗಿದ್ರೆ 2000ದಿಂದ 2015ರವರೆಗಿನ ಆ ಎಲ್ಲ ಲೆಕ್ಕಾಚಾರದ ದಾಖಲೆಯನ್ನ ನಾಶಪಡಿಸುವಂತ ಕೆಲಸ ಆಯ್ತಾ? ಆಗಿದ್ದರೆ ಅದು ಯಾರಿಂದ ಮತ್ತು ಏತಕ್ಕಾಗಿ? 2000ದಿಂದ 2015ರವರೆಗಿನ ಅಸಹಜ ಸಾವಿನ ಮಾಹಿತಿ ಕೋರಿದ ಅರ್ಜಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ, ಮೃತರ ಗುರುತು ಪತ್ತೆ ಹಚ್ಚೋದಕ್ಕೆ ಹೊರಡಿಸಿದಂತ ಪತ್ರಿಕಾ ವರದಿ, ಭಿತ್ತಿ ಪತ್ರ, ಮರಣೋತ್ತರ ಪರೀಕ್ಷಾ ವರದಿ ನೀಡುವಂತೆ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಇದೇ ಡಾಕ್ಯುಮೆಂಟ್ ತಾವೀಗೇನು ಗಮನಿಸ್ತಾ ಇದ್ದೀರಿ, ಅದೇ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಸಲ್ಲಿಸಿದ್ದರು RTI ಕಾರ್ಯಕರ್ತ. ಏನೇನು 2000ದಿಂದ 2015ರವರೆಗಿನ ಅಸಹಜ ಸಾವಿನ ಮಾಹಿತಿ ಕೋರಿದಂತ ಅರ್ಜಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ. ನೋಡಿ, ಅಪರಿಚಿತ ಅಸಹಜ ಸಾವಿನ ಮೃತದೇಹಗಳ ಫೋಟೋ, ಮೃತರ ಗುರುತು ಪತ್ತೆ ಹಚ್ಚೋದಕ್ಕೆ ಹೊರಡಿಸಿದ ಪತ್ರಿಕಾ ವರದಿ, ಭಿತ್ತಿ ಪತ್ರ, ಮರಣೋತ್ತರ ಪರೀಕ್ಷಾ ವರದಿ ನೀಡುವ.